ನಿಖಿಲ ಗಡಿಲೇಕೆ ಓ ಆ ला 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 ला। मैं निकला गड्डी लेके और रास्ते पे वो तो सड़क में एक मोड़ आया, मैं उसे दिल छोड़ आया। एक मोड़ आया, मैं उसे दिल छोड़ आया। रब जाने कब गुजरा अमृतसर, कब जाने लाहौर आया, मैं उसे दिल छोड़ आया। मैं छोड़ आया, मैं उसे दिल छोड़ आया।
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
Shut up, uneducated boots. ಲೇ, ಭಿಕ್ಷೆ ಕೇಳಕ್ ಒಂದು ಇತಿ ಮಿತಿ ಅಂತ ಐತಿಲ್ಲ.
ಆ
ಹ್ಞೂ, ಇದತ್ಲ ದೊಡ್ಡ ಸೊಕ್ಕಿ ಬಂದ್ಬಿಟ್ರೆ ಇವ್ರು. ಬಡ್ದು ಬಡ್ದು ರೊಕ್ಕ ಕೇಳಕತ್ತಾರ. ಮತ್ತೆ ಹಣಂಗಿಲ್ಲ, ರೊಕ್ಕ ಕೊಡಂಗಿಲ್ಲ ಅಂದ್ಕೊಳ್ಳು, ಪಪ್ಪಿದೆ ಪಪ್ಪಿದೆ ಅಂತ. ನಾ ಪಪ್ಪಿ ಗಿಪ್ಪಿ ಕೊಡೋ ಮನುಷ್ಯ ಅಲ್ಲ, ಹೋಗು. ನನ್ನ ಏ ಯಾವ ಅಂಜದ ಗಂಡಿಗೆ ಹೆಂಗ್ ಬೇಕಂಗೆ ಹೊಡಿತೀಯ ನಿಮ್ಮ?
ಯಾಕಲ ಟಕಳೆ
ಓ, ನಮ್ದ ಇದು ಆಸಾಮಿ.
ಏಸ್ ಮಂದಿ ಕೊಟ್ಟಿ ಪಪ್ಪಿ ಹಿಂಗ ಮಾಡಿ?
ಆಡ್ದ್ರೆಲ್ಲ ಪಪ್ಪಿ ಕೊಡೋದು ಬಂದ್ಬಿಡ್.
ಏನ?
ನೀ ಅಂದಲ್ಲ ಪಪ್ಪಿ ಇದೆ ಪಪ್ಪಿ ಇದೆ ಅಂದಲ್ಲ, ನಮ್ಮ ಕಡೆ ಪಾಪಿ ಇಲ್ಲ, ಬರೀ ಕಾಪಿ ಅದಾವ ಅಂದೆ.
ಲಾ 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 ಗುಂಡ್ಯ, ಮನೆ ಕೆಲಸ ಮಾಡಲಿ ಬಂದು ಹಾಡು ಹಾಡಕತ್ತೇನ?
ಅಕ್ಕ ಹಲೋ ಮೇಡಮ್, ಬಂಗಾರಿ, ಇದು ದಾರಿ, ರೋಡು, ರಸ್ತಾ, ಹೆದ್ದಾರಿ, ಮಹಾದಾರಿ, ಮಾರ್ದಾರ
ಆ ಆ ಆ ಆ ಹುಜ್ಬಾಯ್ ಎಲ್ಲ ಒಂದಾವ್ ಬಗಳ.
ಎಲ್ಲ ಒಂದ. ನೀವು ನಾ ಬ್ಯಾರೆ ಅಂತ ಬಡ್ಕೋತ ಹೇಳಕತ್ತೀನಿ.
ಆ
ಇದು ರೋಡು, ರೋಡ್ನ್ಯಾಗ ಗಂಡನ ಮರ್ಯಾದೆ ಕಳಿಬೇಕಂದ್ರೆ ನಾನು ಕೂಡ ಜಗಳಕ್ಕಂತ ಬಂದಿ ನೀನು.
ನೀ ಏನಕ್ಕೆ ಬಂದು ನಿಂತಿ ಇಲ್ಲಿ?
ಏನು ಆಯ್ ನಾವು ಹೌದು, ಏನು ಹೇಳಿದ್ದೆ ನನಗೆ? ಏ ಮಾಡ್ಕೊಂಡು ಗಂಡನ ಗುಡು ಗುಡು ಏನು ಏನಂತ ಕೊಡಿ ಗಂಡನ?
ಮುಚ್ಚು ಬಾಯ್. ಗಂಡ ಅಲ್ಲ ನೀನು, ಗುಡುಗುಡು ಗುಂಡ ಲಡಬಡ ಬಂಡ, ನನ್ನ ಗಂಡ ಬಲ ಭಂಡ.
ಥೋ ಯಪ್ಪ ದೇವ್ರೇ ಶ್ರೀಕೃಷ್ಣ ಪರಮಾತ್ಮ, ಈ ಮಾಡ್ಕೊಂಡು ಗಂಡಗ ಗುಡು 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 ಗುಂಡ ಅಂತಲ್ಲ ಮಾರೆ. ಈ ವರ್ಷ ನನಗಂತೂ ಸಿಟ್ಟು ಬರಂಗಿಲ್ಲ. ಯಾರ ಸಿಟ್ಟು ಬರೋ ಗಂಡಸರಿದ್ರಿ ಅಂದ್ರ ಬಂದು ನನ್ನ ಒದಿರಿಲಿ ಕಿಕ್ಕಿನಾರ
ಏಯ್
ಬಂದಕಿ ತಿಳಿಸಿ ಹೇಳು ಅನ್ನಕತ್ತಿದ್ದೆ, ಅಟದ ನೀ ಬಾಯ್ ಮಾಡಿಬಿಟ್ಟಿ. ಅಲ್ಲ, ಗಂಡು ಗುಡುಗುಡು ಗುಂಡ ಅಂತೆಲ್ಲ,
ಅಲ್ಲ, ಮುಂದಕ್ಕೊಂದು ಗಂಡಸರ್ ಕರೆಯಕತ್ತಿಯಲ್ಲ ನೀನ, ಯಾಕ ನೀ ಪಕ್ಕ ಗಂಡಸಲ್ಲನ?
ನಿನ್ನ ಮದುವೆ ಆಗೈತಿ ಆಗೈತಿ, ನಾ ಗಂಡು ಸೌದು ಅಲ್ಲ ಮರ್ತ ಬಿಟ್ಟಿನಿ ನಾನು.
ಏನು ಲೇ ಹಿಂಗ್ಯಾಕ ಮಾತಾಡಕತ್ತಿ?
ಹೌದಳ, ಒಟ್ಟ ಮರ್ತ ಬಿಟ್ಟಿನಿ. ಅಲ್ಲಲ್ಲಿ ಮಾಡ್ಕೊಂಡು ಗಂಡಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಕಲಿ. ತಾಳಿ ಕಟ್ಟಿನಿ ತಾಳಿ.
ಸಾವಕಾಶ ಸ್ಪೀಕರ್ ಎರಡದ ಹರಿದೋಗ್ಯಾವ ಮತ್ತವು.
ಏನು ತಾಳಿ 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 ಅಂತ ಸಾಯ್ತು, ತಾಳಿ ಕಟ್ಟಿ.
ಇವು ಇಟ್ಟು ಸಣ್ಣ ನಿಂಗ ಈಟದಾವ ಆಯು.
ಈಟ ಈಟ ಅದಾವ ಅವು.
ವಿಚಾರ ಮಾಡಕ್ ಹೋಗ್ಬೇಡವಿ. ಇಲ್ಲೇ ಡಾಂಬರ್ ರಿಪೇರಿ ಮಾಡತ್ತ ರೋಡ, ಅವು ಡಾಂಬರ್ ಕ್ಯಾನ್ ಇರ್ತಾವಲ್ಲ, ಅದ ಬ್ಯಾರೆಲ್ ತಳಗಿನ ತಳ ಕಟ್ ಮಾಡ್ಕೊಂಬಂದು ನಿನಗೆ ಪೋಣಿಸ್ಬಿಡ್ತೀನಿ. ಊರು ತುಂಬ ಅಡ್ಡಾಡ್ಕೊಂತ ತೋರಿಸ್ಬಿಡು. ನಂದಿಟ್ಟು ಅಡ ಆಗ್ಲೈತ್ ನೋಡಯ್ಯವ್ವ, ನಂದಿಟ್ಟು ಅಡ ಆಗ್ಲೈತ್ ನೋಡಯ್ಯವ್ವ, ನಂದಿಟ್ಟು ಅಡ ಆಗ್ಲೈತ್ ನೋಡ, ನಂದಿಟ್ಟು.
ಏಯ್ ಏನಲ್ಲ?
ತಾಳೆ ತಾಳೆ ತಾಳೆ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ ನೀನು.
ಆದಿತ್ತರ ನಿಮ್ಮ ಮನೆ ಹಂದಿಲ್ ಕುಳಿತನಾಕ ಯಾಕೆ ಬರ್ತಿದ್ ನಾನು?
ಬಂದ್ ಬಿದ್ದಿ ಸರಳ ಬೀಳ.
ಓಯ್, ನಿಮ್ಮ ಮನಿ ಅಂತ ನಡ್ಸಾಕತ್ತೀರಿ ನೀವು, ನಮ್ಮ ಮನಿಗೆ ಬರ್ಬೇಕಲ್ಲಿ ನೀನು, ಬರ್ಬೇಕ ನೀನು.
ಏನ್ ಹೇಳ್ತೀನಿ ಮೂರಾಗ?
ಅಲೇ ಇವನು ಈ ಸಲ ಬರ್ರಿ ಹೆಣ್ ನಾವು ನಿಮ್ಗೆ ಇನ್ನೊಳ್ಳೆ ಬಿಳಿ ಹೆಣ್ಣಾಯ್ತು ಹೋಗ್ಬಿಟ್ಬಿಡ್ತೀನಿ ನಿಮ್ಗೆಲ್ಲರಿಗೆ.
ಏಯ್, ಯಾಕ ನಿಮ್ಮೂರಾಗ ಗಂಡರ ಇಲ್ಲನ?
ಇಲ್ಲವಿ.
ಯಾಕ?
ಸರ್ಕಾರದವ್ರು ಭಾಳ ಶಾಣ್ಯರದಾರ, ಎಲ್ಲಾ ಗಂಡ ಹಿಡ್ದ ಹಿಡ್ದು ವಂಕಿ ಹಾಕಿಬಿಟ್ರ ಅವ್ರು.
ಆ ನಾಯಿಗಳು ಹಾಕಾಕತ್ತಾರ ನಿಮ್ಮವ್ರು, ನಿಮಗ್ ಹಾಕೋರಲ್ಲೋ?
ನಮಗೂ ಹಾಕಕ್ ಬಂದ್ರ ಅವರು, ನಮ್ಮ ಸೈಜಿನ ವಂಕಿ ಸಿಗ್ಲಿಲ್ಲ ಅವರಿಗೆ.
ಅಲ್ಲ, ಸಿಕ್ಕಿದ್ರೆ ನಿಮ್ಗೆ ಹಾಕೆ ಹೋಗಾರ ಅವ್ರು.
ಅವ್ರು ನಾವು ಸಿಗಿಸ್ಕೊಡ್ತೀವಿ ಅನ್ನೋದನ್ನ ಸಿಗಿಸ್ಕೊಡಲ್ಲ ನಾವು.
ನಮ್ಮೂರು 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 ಯಾಕೆ ಸಾಯ್ತೀಯ? ಏನೈತಿ ನಿಮ್ಮೂರಾಗ?
ಅವಿ, ನೀ ಇನ್ನು ನೋಡಿ ಹೊರಗ ನಿಂತಿದ್ ನೀನು, ಒಳಗ್ ಬರ್ಬೇಕು. ಏನೈತೆ ನಮ್ಮೂರಾಗ?
ಏನೈತಿ?
ನಂದು ಊರಾಗ ಏನೈತಿ? ಏನೈತಂತ?
ಏನೈತಿ?
ಏನೈತಿ? ಏನೈತಿ? ಏನೈತಿ?
ಏನೈತ್ರಪ್ಪ ಇವ್ರ ಊರಾಗ?
ಅವ್ರಿಗೆ ಗೊತ್ತು ನಮ್ಮ ಊರಾಗಿಂದ, ನನಗೆ ಗೊತ್ತ, ನಾ ಹೇಳ್ತೀನಿ ಕೇಳು.
ಬೌಳಂಗ್ ಏನೈತಿ ಏನೈತಿ ಅಂದ್ರ?
ಅವಿ, ನಮ್ಮ ಊರಾಗ ಎಂಟ್ರೆನ್ಸ್ ಆದ ಕೂಡ ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗು, ಪಟ್ಟಿ ಅಂಗಡಿ, ಪಾನ್ ಶಾಪ್ ಅಂಗಡಿ, ಕಿರಾಣಿ ಅಂಗಡಿ, ಸ್ಟೇಷನರಿ ಅಂಗಡಿ ಎಲ್ಲ ಕಾಣ್ತಾವಲ್ಲ.
ಅದವಲ್ಲ.
ಯಾರು ಅವು?
ಯಾರು?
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 ಅವರು ಅವು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಮತ್ತ?
ಹಾ ಅವಿ, ಮತ್ತೆ ಇನ್ನ ಹಂಗ ಬರ್ಬೇಕ್ರ ಆ ಕಡೆ ಈ ಕಡೆ ರೋಡ್ ಅದಲ್ಲ ದೊಡ್ಡ ದೊಡ್ಡ, ಆ ಕಡೆ ಈ ಕಡೆ ಹೊಲ ಆಗಿಲ್ಲ, ತೆಂಗಿನ ತೋಟ, ಮಾವಿನ ತೋಟ ಎಲ್ಲ ಅದಾವ್ರು. ಯಾರು ಕಬ್ಬಿನ ಪಡ ಯಾರು?
ಯವ್ವ, ಯಾರುವ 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 ಯಾರುವ?
ಯಾರು? ಅವಿ, ಅವರು ಅವು.
ಎಲ್ಲ ಅವ್ರವ್ರ, ನಿಂದೇನೈತಿ ಅಲ್ಲಿ?
ನಡಬರ್ಕ ಕರಿ ಡಾಂಬರ್ ರೋಡ್ ಹೋಗೈತಲ್ಲ, ನಂದ ಅದು.
ಅದು ಯಾಕೆ ನಿಂದ?
ಅದು ನಮ್ಮ ಮನೆ ಮುಂದೆ ಡಾಂಬರ್ ಆಗತ್ತಿರ ಇಷ್ಟುದ್ದ ಕರಿ ಬೂಟಾಗಿ ನಾನು ತುಳಿದಿನ ಅದ್ರಾಗ. ನಾ ಹಿಂಗ ಮಕ್ಕೊಂಬಿಟ್ರೆ ಸಾಕು, ರೋಡ್ನಾಗ ಹಂಗಾತ ಬಸ್ ಸಹಿತ ಹಿಂಗಾಸೊಕ್ಕವು.
ಥು, ನಿನ್ನ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇದಕ್ಕೆ ಯಾಕೆ ಬಂತದು?
ಮಾನಗೇಡಿ, ಊರ ಮಾನಗೇಡಿ, ತಲ್ಯಾಗ ಒಂದು ಕೂದ್ಲಿಲ್ಲ, ಇವನವ್ನ ಹಾಸಿ ಸತ್ ಹೋಗ್ತೈತಿದ ಅಂತೇಳಿ ಹಿಂಗ ಹಾಸ್ ಹೋಗ್ತಾರ ಅವ್ರು.
ಅವೇ, ಆದ್ರೂ ಇನ್ನೊಂದ್ಸಲ ಹೇಳ್ತನವಿ, ನನ್ನ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀನು. ಹೇಳತ್ತಿನ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ.
ಬಿಡ.
ಹೇಳತ್ತಿನ ಕೇಳ ಚಿನ್ನ, ಹೇಳತ್ತಿನ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ, ಅದಕ್ಕಿನ್ನ ಮುಂದ ಬಂದ ಹಜರಾಕಿನ.
ನಾ ಯಾವ್ದರ ಬೇಲ್ ಮೇಲೆ ಹೊರಗೆ ಬರ್ತನ, ನನ್ನ ಕಿಮ್ಮತ್ತಿನ ನಿನ್ನ ಅಂಗಿ ತರ್ತನ. ನಾ ಯಾವ ದಿನ ಬೇಲ್ ಮೇಲೆ ಹೊರಗೆ ಬರ್ತನ, ನನ್ನ ಪಿಸ್ತೂಲಿನ ಕಿಮ್ಮತ್ತಿನ ಅರ್ಬಿ ತರ್ತನ. ನಾವು ಹೊಂಟ್ರ ಸಾಕು, ಆ ಕಡೆ ಈ ಕಡೆ ಮಂದಿ ನಿಂತಾರಲ್ಲ, ನನ್ನ ನೋಡಿ ಗದ್ದು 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 ನಡಕತ್ತಾರ.
ಆ ನಮ್ನಿ ನಡೀತೈತೆ ನಿಂದ ಊರಾಗ
ಅಲೇ ಇವಳ, ನಾವು ಹೊಂಟ್ರ ಸಾಕವಿ ಅವರೆಲ್ಲ ಅನ್ಸ್ತಾರ.
ಅಟ್ಟ ಅನ್ಸ್ತಾರ.
ತಂಡಿನ ಹಂಗಿತ್ತ ನಮ್ಮ ಊರಾಗ. ಅವ್ರು ನನ್ನ ನೋಡಿ ಅನ್ಸ್ತಾರ ಅಂತ ತಿಳ್ಕೊಂಡ್ಯಾ?
ಇವನು ಮಾನ್ಗೇಡಿ ಇರುವ ಇದೊಂದು ಅಂಗಿ ಚಡ್ಡಿ ಐತಿ ಇದಕ್ಕ ಮತ್ ಬಾರಿ ಅರ್ಬಿ ತರ್ತಾನಂತೆ.
ಆ
ನಾನ್ ಮಾತ್ರ ಮೂರ್ ಬಿಟ್ಟು ಬರಂಗಿಲ್ಲ.
ಯಾಕ?
ಯಾಕಂದ್ರ ನಮ್ಮ ಅಪ್ಪಗೆ ಹೆಣ್ಣಂದ್ರ ನಾನ, ಗಂಡಂದ್ರ ನಾನ.
ಇದು ಮಾತ್ರ ಖರೆ ಅವಿ, ಇದು ಮಾತ್ರ ಖರೆ.
ಏನ
ನೀ ಹೆಣ್ಣ ಅಲ್ಲ ದೇವರಾಣಿ, ಗಂಡ ಕರೆ ಅಪ್ಪ. ಅದಕ್ಕ ಗಂಡ್ರಾಮಿಯಾಗಿ ಗಂಡನ ಹಣೆ ಬಾರ ಮೇಲೆ ಕುಂತ ಆಡಾಕತ್ ಬಿಟ್ಟೆ ಹಿಂಗ ಹಿಂಗ ಹಿಂಗ.
ಅಲ್ಲ, ನನ್ನ ಕೈ ಮ್ಯಾಗಿನ ಕೆಲ್ಸ ಕೇಳಕ ಇಷ್ಟ ಮಾತಾಡ್ತಿಲ್ಲ.
ಎಲ್ಲ ಸುಳ್ಳ.
ಹೌದು ಯವ್ವ
ಹಗ್ಲ ರಾತ್ರಿ ಹಗ್ಲ ರಾತ್ರಿ ಗಾಡಿಯಾಗ ಮನ್ಯಾಗ ಅವು ನೋಡ್ಬೇಡ ಇವು ನೋಡ್ಬೇಡ ಅಂತ ನನಗ ಉಪದ್ರ ಮಾಡ್ತಿಲ್ಲ. ನಿನ್ನ ಉಪದ್ರ ನಾ ಹೆಂಗ ತಾಳ್ತಿರ್ಬೇಕು, ಹೆಂಗ ತಾಳ್ತಿರ್ಬೇಕು?
ಅವೇ ಪಟ್ನ ಹೋಗಿ ಗೌಡ್ರ ಮನ್ಯಾಗ ಆ ಕಿಲ್ಲೆದೊಂದು ಕೀ ಇಸ್ಕೊಂಬೋಗು, ಅದ್ರ ಮೇಲಿಂದ ಬಿದ್ದು ಸತ್ತು ಬಿಡ್ತೀನಿ ನಾನು.
ಏ ಯಾಕ
ನಾನು ನಿನಗೆ ಉಪದ್ರ ಕೊಟ್ಟೆ ಅವ್ವ, ಯಾಕೆ ಅನ್ನತ್ತಿನೂ ಬಾಯಿಲೆ ಮಾತಾಡ್ತೀರಿ ನಿಮ್ಮವ್ರು?
ಯಬಸ್ ಯಬಸ್.
ಅಲ್ಲಲೇ ವಿಚಾರ ಮಾಡು. ಅಲ್ಲ, ಬೆಳಗ್ಗಿಂದ ಸಾಯಂಕಾಲ ತನಕ ಎಲ್ಲ ಕೆಲಸ ನಾನಾ ಮಾಡ್ತೀನಿ.
ಮಾಡ್ತಿಲ್ಲ
ಬೆಳಿಗ್ಗೆ ನಾಷ್ಟಾನು ನಾನಾ ಮಾಡ್ತೀನಿ, ಅದು ಪಾತ್ರೆ ನಾನಾ ತೆಗ್ತೀನಿ, ಮಧ್ಯಾಹ್ನ ಅಡುಗೆನೂ ನಾನಾ ಮಾಡ್ತೀನಿ, ಅದ್ರದ್ದು ಪಾತ್ರೆ ನಾನಾ ತೆಗ್ತೀನಿ, ರಾತ್ರಿಗೆ ಅಡುಗೆ ಮಾಡಂತ ಹೇಳ್ತಿ, ಅಡುಗೆ ಮಾಡಂದ್ರೆ ರೊಟ್ಟಿ ಮಾಡಂದ್ರೆ ರೊಟ್ಟಿಗೆ ಎಲ್ಲ ಬಡ್ದು ಕೊಟ್ಟು ನೀನು ತಿನ್ನಿಸಿ ಉಣಿಸಿ ಇನ್ನೇನು ಮಕ್ಕೋಬೇಕು ಅಂದಾಗ ಹಾಸಿಗೆ ಸುಳ್ಳಿ ಕೊಟ್ಟು ಹನುಮಂತ ರೂಢಿ ಮಲಗ ಕಳಿಸ್ತೀನಿ ನನಗೆ. ಅಂದಾಗ ನನ್ನ ಉಪದ್ರ ನಿನಗೆ ಯಾವಾಗ ಹೆಂಗೆ ಎಟ್ಟೊತ್ನ್ಯಾಗ ಬೋಲ್ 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 ಬೋಲ್.
ಲೇ ಕರಿ ಮೊಸಳೆ ಅವನ, ಎಷ್ಟು ಮಾತಾಡಕತ್ತಿಲ್ಲ ನೀನ?
ಓಯ್, ನನ್ನ ಯಾಕೆ ಕರಿ ಮುಸುಳಿ ನಿನ್ನೆ ಕಾರ್ಗಿಲ್ಲ ನಿಂದು?
ನಾ ಕರ್ಕದಿನ ನಿನ್ನಂಗ?
ಹಾ ಏ ಅವಿ, ಭಾಳ ಬೆಳ್ಳಗದಿನಿ ಬೆಳ್ಳಗದಿನಿ ಅಂತ ಹರಡಬೇಡ್ರಿ. ಯಾಕಂದ್ರ ಬಿಲ್ಡಿಂಗ್ ಎಷ್ಟ ಬೆಳ್ಳಗಿರ್ಲಿ ಅದು ಅಡಿಗೆ ಮನೆ ಕಪ್ಪ ಇರ್ಬೇಕು. ನೋಡು ಎಷ್ಟು ಮಂದಿ ನೋಡು,
ತಿಂಡೇನ?
ಏನ್ ಮೂರು ಬಿಟ್ಟು ನಿಂತೀರ ಹೊಸರು ನೀವು ತಂಡ್ಯಾಗ?
ಮೂರು ಬಿಟ್ಟವ್ರು ನಿಮ್ಮಂತರ ಬೆನ್ನ ಹತ್ತಿರ್ತೀವಿ ನಾವು.
ಏಯ್ ಬಾಳ್ ಹಾರಾಡ್ಬೇಡ್ರಿ.
ಯಾಕ್ರಿ?
ನಮ್ಮ ಹೆಣ್ಮಕ್ಳ ಕಾರತ್ನಿ ನಿಮ್ಮನ್ನ ಹಾಕ್ಯಾಕ ಓದಿತಾರ.
ಅವ್ರು ಎಲ್ಲಿ ಕೌದಿ ಹಚ್ಕೊಂಡ್ ಕುಂತಾರೋ ಏನು, ಅವರು ಕುಂತವ್ರ ಹಿಂಗೆ ಕೌದಿ ಹಿಂಗೆ ಎತ್ತಿ ಹಿಂಗಿಟ್ಟು ಯಾರವ ಅಂತ ಬರೋದಕ್ಕೆ ನಾವು ಓಡೋ ಬಿಟ್ಟಿರ್ತೀವಿ. ಆದರೂ ಅವ್ರಿಗೇನು ಅನ್ನಕ್ಕೆ ಬರಂಗಿಲ್ಲಪ್ಪ ಮಾರ. ಎಲ್ಲ ಗೌರ್ಮೆಂಟ್ ನಡೆದೈತೆ, ನಿಮ್ಮಿಂದ ನಡೆದತ್ತೆ.
ಆ ಅದು
ಭಾಗ್ಯ ಜ್ಯೋತಿನೂ ನಿಮ್ದು, ಗೃಹಲಕ್ಷ್ಮಿನೂ ನಿಮ್ದು, ಇನ್ನು ಯಾವ ಲಕ್ಷ್ಮಿ ಅದಲ್ಲ ನಿಮ್ಗೆ ಕೊಟ್ಬಿಡ್ತೀವಿ. ಆದರೂ ಒಂದು ಮಾತವಿ ತಪ್ಪು ತಿಳ್ಕೊಬೇಡ್ರಿ, ಅಷ್ಟೆಲ್ಲ ಲಕ್ಷ್ಮಿಗಳು ನಡಿಬೇಕಾದ್ರೆ ನಾವ ಕಾರಣ.
ಏನ?
ನಿಮ್ಮ ಗಜ್ಮಾ ಬಿಟ್ರೆ ಬ್ಯಾರೆ ಗೊತ್ತಿಲ್ಲನ? ನಿಮ್ಮಿಂದ ಹೆಂಗ ಹೆಂಗ?
ವಿಚಾರ ಮಾಡು. ನಾವು ಮೊದಲು ಕುಡಿಯಾಕ ಹೋಗಿದ್ವಿ.
ಹೌದು.
90ಗೆ 35 ರೂಪಾಯಿ ಇತ್ತು, ಈಗ 58 ರೂಪಾಯಿ ಆಗೈತಿ.
ಹಾ,
ಅದು ರೊಕ್ಕ ಎಲ್ಲಿ ಹೋಕೈತೆ?
ಎಲ್ಲಿ ಹೋಗ್ತೈತಿ?
ನಮ್ಮ ಕಡೆಯಿಂದ ಕಸ್ಕೊಂಡು ನಿಮ್ಗೆ ಕೊಡ್ತಾರ ಅವ್ರು ಅಷ್ಟೇ.
ಯಾರ್ದಾರ ಕಸ್ಕೊಲಿ, ನಮ್ಮ ಸಂಬಂಧ ಪುಕ್ಷಟೆ ಮಾಡ್ಯಾರ ಬಸ್, ನಾವೆಲ್ಲ ಟೂರ್ ಅಡ್ಡಾಡಕತ್ತೀವಿ.
ಯಾವ ಟೂರ್ ಅಡ್ಡಾಡ್ತೀರಿ ನೀವು? ನೀವೇನು ಟೂರಿಗೆ ಹೊಂಟಿರಿ ಹೊಂಟಿರಿ, ಧರ್ಮಸ್ಥಳದಾಗ ಎಷ್ಟು ದಿವಸ ಅನ್ನ ಕೊಡ್ತಿದ್ರು. ಟೂರ್ಗೇನು ಹೊಂಟ್ರಿ, ಆವತ್ತಿಂದ ಅನ್ನ ಬಂದೈತಿ, ಯಾರು ಹೆಣ್ಮಕ್ಳು ಬರಬೇಡ್ರಿ ಅಂತ ಪಾಪ ಕೈ ಮುಗಿದ್ಬಿಟ್ರ.
ಏ ಹೌದಾ ಹುಲಿ, ಬಂದ್ ಮಾಡ್ಲಿ ಬಿಡ, ಮನಿಂದ ಬುತ್ತಿ ಕಟ್ಕೊಂಡು ಹೋಗ್ತೀವಿ ನಾವು.
ನೀವು ಹೋಗ್ಕಿರಿ ಕರೆ, ಆದ್ರೆ ಗೋರ್ಮೆಂಟಿನ ಬಸ್ಸಿನ ಡೋರ್ ಒಂದ್ರ ಉಳಿಸಿರಿ ನೀವು. ಇವನವನು 600 ಬಸ್ ಒಳಗೆ 348 ಬಸ್ ಗುದ್ದಾಡೆ ಡೋರ್ ಮುಗಿದ್ರು ನಡಿ ಅವನವ್ರು. ನಾ ಹತ್ತಿರಿ ಫಸ್ಟು, ನಾ ಹತ್ತಿರಿ ಫಸ್ಟು, ನಾ ಹತ್ತಿರಿ. ಅದ್ರಾಗ ಯಾವರ ಗಂಡಸ್ ಖರ್ಚಿ ಹೋದ್ರ ಸಹಿತ ಬಟ್ ಇಟ್ಕೊಳಕ್ಕೆ ಎಲ್ಲಿ ಟೇಪ ನೋಡಿಲ್ಲ, ನಮ್ಗ ಸಾಲ್ವಲ್ ಜಾಗ ನೀವು ಬಂದ್ರೆ. ಅದ್ರಾಗ ಇವ್ರು ಬಾರಿ, ಇವ್ರು ನಾವು ಟಿಕೆಟ್ ತೆಗಿಸಿ ನಿಂತಿರ್ತೀವಿ, ಇವ್ರು ಆರಾಮ್ ಕುಂತಿರ್ತಾರ. ಅದ್ರಾಗ ಒಂದ್ ಸ್ವಲ್ಪ ಹೋಗ್ಬೇಕಾರೆ ಹಿಂಗೆ ಹಿಂಗೆ ಬಿಡಂಗಿಲ್ಲ ಇವ್ರಿಗೆ. ಹಿಂಗೆ ಬಡ್ರ ಚಲನ ಏನಯ್ಯಪ್ಪ ಮನ್ಯಾಗ ನಿಂಗೆ ಅಕ್ಕಂಗಿರೋದಾರ ಇಲ್ಲ, ಏನು ಹಂಗ ದಾಗ್ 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 ಆಯ್ತು ಅಲ್ಲಿ ಅಂತಾರ.
ನೀವೇನ್ ಹಗುರ ಇರ್ತೀರನ?
ಮತ್ತ
ಅಲ್ಲೇ ಗಾವ್ನಾಗ ತಿಕ್ಕೊಂಡ ಹೇಳ್ತೀರಲ್ಲ,
ಮತ್ತ ರೊಕ್ಕ ಅದಕ್ಕ ಕೊಟ್ಟಿರ್ತೀವಿ ನಾವು
ಎದಕ್ಕ ತಿಕ್ಕಾಕ?
ಟಿಕೆಟ್ಗೆ, ಟಿಕೆಟಿಗೆ.
ಇಷ್ಟೆಲ್ಲ ಮಾತಾಡ್ತಲ್ಲ ನೀನ, ಮದುವೆಗಿಂತ ಮುಂಚೆ ನಮ್ಮ ಅಪ್ಪಗೆ ಏನ್ ಹೇಳಿದ್ದಿ?
ಹಾ, ಅವ್ನ್ಗೆ ಹೇಳಿದ್ದೆ ನಾನು, ಗೋಳ್ ಗುಂಬಿಡ್ ತೋರಿಸ್ತೀನಿ ಪನ್ನಿಗಂತ.
ಏನು?
ಅಟ್ರ ಸತ್ತೋದವ.
ಯಾರಿಗೆ ಯಾರಿಗೆ ಯಾರಿಗೆ? ಇದ ಅಂಜಿಕಿರ್ಬೇಕ, ತಲೆ ಹೊಡಿತೀನಿ ಅನ್ನೋದ. ನಮ್ಮ ಅಪ್ಪಗೆ ಏನ್ ತೋರಿಸ್ತೇವೆ? ಜೋಕುಮಾರ ಗೋಳ ಗುಮ್ಟ ನಾನು ತೋರ್ಸ್ ಮೊದಲ ಗೋಳ ಗುಮ್ಟ.
ಏನು ಇದು ತಲೆ ಹೊಡೆಯಂಗಿಲ್ಲವಿ, ಎಂತೆಂತ ಕಲ್ಲು ಹೋಗಿದ್ರ ಜರ್ಗ್ ಹೋದ ಮನುಷ್ಯ ಅದು.
ಲೇ ಬರ್ಗೆಟ್ ನನ್ನ ಮಗನ.
ಹ್ಞೂ, ಬರಗಟ್ರ ನಿಮ್ಮಂತ್ರ ಬೆನ್ನತ್ತಿರ್ತೀವಿ ನಾವು.
ಅಡೇ ಅಲ್ಲ, ನನ್ನ ಲೋಲಕ್ ಮಾಡ್ಸಿದ ಮಾಡ್ತಿದ್ದೇನ
ಅವಿ ಏನು ಮಾತು ಮಾತಾಡ್ತೀನಿ ಮಾತಾಡ್ತೀನಿ, ಏನು ಮಾತ ಬರ್ತಾವಂತ ಮಾತಾಡ್ತೀನಿ.
ಯಾಕ?
ನನ್ನ ಪಾಲಿಗೆ ನಿನ್ನ ಲವ್ವ ಲಾಕ್ ಆಗೈತೆ ಅಂದ ಮೇಲೆ ಲೋಲಕ್ಕಿ ಎಲ್ಲಿಂದ ತಂದು ಕೊಡೋದು?
ಅದು ಹೋಗ್ಲಿ ಬಿಡು.
ಎಲ್ಲ ಬಿಟ್ಟೆ.
ಈ ನನ್ನ ಸಣ್ಣನ ಸೊಂಟಕ್ಕ
ಅವಿ ಏನಿದು
ಅಯ್ಯಪ್ಪ, ಎಟ್ ಮಾನಸಿಕ ಆಗ್ಯವ್ ನೀನು.
ನನಗಲ್ಲ, ಅವಂಗ ಸಹಿತ ಆಶ್ಚರ್ಯ ಆತು. ಇದು ಏನು ಸಣ್ಣದ ಆಯ್ದು ಆಲದ ಮರದ ಬಡ್ಡೆ ಆಗೈತಲ್ಲೋ ಯಪ್ಪ.
ಸಣ್ಣನ ಸೊಂಟ. ಯವ್ವ, ಏಯ್
ಇವರು ವಲ್ಯಪ್ಪ, ಇವರು ಮನೆಗೆ ಬರ್ಬೇಕಾದ್ರೆ ತೆಳ್ಳಗ ಬಡಿಗಿದ್ದಂಗೆ ಇರ್ತಾರೆ ಇವರು.
ಏಯ್,
ನಮ್ಮ ಮನ್ಯಾಗ ತಿಂದು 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 ಆನೆ ಮರ್ಯಾದಂಗೆ ಆಗಿರ್ತಾರೆ ಇವರು. ಮೊದಲು ಎಂತ ಚಂದ ಮದುವೆ ಆದಾಗ ಏನೇ ಎಲ್ಲಿದೆ ಅಂತ ಕೇಳಿದ್ರೆ ಸಾಕು, ಏನ್ರಿ ಅಂತ ಓಡಿ ಬರ್ತಾರ. ಈಗ ಕರೆದ್ರೆ ಸಾಕು ಇವ್ರನ್ನ ತಸ್ಕರ್ ಗಾಡಿ ಹೊಳಿಸ್ದಂಗೆ ಆಕತಿ. ಯಾರದು ಕರೆದಿದ್ದು?
ಈ ಒಳ್ಳದ ಹೋಗಿ ಗುಡಿ ಮುಕ್ಕೊಂಡ್ಬಿಡ್ತೀನಿ ನಾ.
ನಾವು ಮೊದ್ಲೆಲ್ಲ ಚಲೋನೇ ಇರ್ತೀವಿ, ನಿಮ್ ಮನೆ ಬಂದ್ ಕೆಲಸ ಮಾಡಿ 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 ಹಿಂಗಾಗ್ತೀವಿ.
ಎಲ್ಲಿ ಕೆಲಸ ಮಾಡ್ತೇವೆ ಯವ್ವ? ಕುಂತಲೆ ಕುಂತ ಕುಂತ ಹಿಂಗಾಗಿರ್ತೀರಿ ನೀವು.
ಏನಿಲ್ಲ
ಇಲ್ಲಿ ನೋಡಿ ನಾ ಎಷ್ಟು ಸ್ಲಿಮ್ ಅದೀನಿ, ಸ್ವಲ್ಪ ಏನ್ರಿ ಎದ್ದು ಕಾಣ್ತಾವ.
ಯಪ್ಪ, ನಾಲ್ಕು ಮಂದಿ ನೋಡಿದವ್ರು ಹೇಳ್ರಪ್ಪ, ಇವಂದು ಹೊಟ್ಟೆ ಮುಂದೈತೆ ನಂದು ಮುಂದೈತೆ ಹೇಳ್ರಿ ಸ್ವಲ್ಪ.
ಅವಿ ಅದು ಹೊಟ್ಟೆ ನಿನ್ನ ಮುಂದೆ ಕೊಡವಲ್ಲ ನನಗ.
ಏನ
ಊಟ ಊಟ
ಏ ಮಾನಗೇಡಿ, ನನಗೆ ಡಾಬು ಮಾಡ್ಸಿದೇನೆ.
ಡೈಟ್ ಡಾಬಾ ಯಪ್ಪ, ನಿನ್ನ ಸೊಂಟದ ಅಳತಿನ ಬರೋಬ್ಬರಿ ಸಿಕ್ಕಿಲ್ಲ ನನಗ, ಇನ್ನು ಡಾಬಗೆ ಅಳತಿ ಹೆಂಗೆ ಕೊಳ್ಳಿ ಹೇಳ ನಾನು.
ಆ ಸೊಂಟದಲ್ಲ ನಿನ್ ಕಡೆ ರೊಕ್ಕನೇ ಇಲ್ಲ, ದುಡಿಯಂಗಿಲ್ಲ, ದುಃಖ ಪಡೆಯಿಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಏನ್ ಕಿಸಿದ್ಯೋ ಇಲ್ಲ ಬಂದ.
ಹ್ಞೂ
ಆ
ಅವೇ ನೀ ರೊಕ್ಕದ ಬಗ್ಗೆ ಮಾತಾಡ್ಕೊಬೇಡ ಹೇಳ್ತೀನಿ ನಾನು ನಿನಗ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣಿ ಮಾಡಿ ಆಣಿ ಮಾಡಿ ಆಣಿ ಮಾಡಿ ಹೇಳ್ತೀನಿ ಕೇಳ್ತೀನಿ ನಿನ್ನ ಕಾಯಮ ಸೋಮಾರ. ಹೊಂದ್ಕೊಂಡೋಗ ಒಬ್ಬನ್ ಜೊತಿನ, ಇಲ್ಲಾಂದ್ರ ಹುಡುಗಿ ನಿಂದಿರ್ತಿದ್ದಿ ನಡು ಬೀದ್ಯಾಗ. ಹೊಂದ್ಕೊಂಡೋಗ ಒಬ್ಬನ್ ಜೊತಿನ, ಇಲ್ಲಾಂದ್ರ ಹುಡುಗಿ ನಿಂದಿರ್ತಿದ್ದಿ ನಡು ಬೀದ್ಯಾಗ. ಅಂದ ಚಂದ ರಗಡೈತಿ, ಸೂಳಿ ಸ್ವಲ್ಪ ಸುಮಾರೈತಿ.
ಏಯ್
ಅಂದ ಚಂದ ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕಲುತು ಚಾಳಿ ಕಲುತು ಚಾಳಿ ಕಲ್ಲಾಗಿಟ್ರು ಹೋಗಂಗಿಲ್ಲ ಗೆಳತಿ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ. ಈ ಜನ್ಮದಲ್ಲಿ ಮಾಡಿದ ಪಾಪ ಹೇಸಿ ಕೃತ್ಯಗಳನ್ನು ಇದೇ ಜನ್ಮದಲ್ಲಿ ಅನುಭವಿಸಬೇಕಂತ ಕಲಿಗ್ರಂಥದ ಮತ್ತೊಂದು ಪುಟದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ.
ಯಾವ್ದು ಯಾವ್ದು ಯಾವ್ದು?
ಏ ಏ ನಿನ್ನ ನಿನ್ನ
ಏಯ್
ಹಂಗಲ್ಲ, ಚಪ್ಪಲಿ ಹೊಡೆದು ಬಿಡು. ಮನಗಂಡಿ ಎಣ್ಣೆ ನೆಚ್ಚಿನಿ ಪಚ್ ಪಚ್ ಅಂತ ಅವಾಜರ ಬರ್ತತ್ತು.
ನಿನ್ನವನ ರೋಡ್ ಮೇಲೆ ಇದ ಮಾತಾಡ್ತೇವ, ಮನಿ ಬಂದ್ ಬಟ್ಟೆ ಹಾಕೊಂಡ್ ಬರ್ತೀಯಲ್ಲ ನೀನು.
ಮತ್ತೇನು ಹಗಲೆಲ್ಲ ರೊಕ್ಕ ರೊಕ್ಕ ಅಂತಿದ್ದಿ, ದುಡಿಯಾಕು ನಾನು ಹೊಕ್ಕಿನಿ, ಎಲ್ಲ ತಂದು ನಿನ್ನ ಕೈ ಕೊಡ್ತೀನಿ. ನೀ ನೋಡ್ರಿ ಸರಿ ಗಂಟೆ ಹಾಕಿಟ್ನೆ, ಸರಿಯಾಗಿ ಮಚ್ಚಿಟ್ನೆ, ಅಲ್ಲಿಟ್ನೆ ಇಲ್ಲಿಟ್ನೆ ಮಾಡ್ತಿ. ನಾನು ಒಂದು 10 ರೂಪಾಯಿ ಕೊಡಂತಂದ್ರೆ ನಿನಗೆ ಯಾಕೆ ಬೇಕು ಅಂತ ಕೇಳ್ತೀನಿ. ನನಗೆ
ಅಯ್ಯೋ, ನಾಳೆ ನಮ್ಮ ಮಕ್ಕಳು ಮರಿ ಆಗ್ತಾವ, ಅವ್ರಿಗೆ ಬ್ಯಾಡನ?
ಆಗೋದಿಲ್ಲ, ಮಕ್ಕಳಾಗೋದಿಲ್ಲ.
ಆಗಂಗಿಲ್ಲ. ಯಾಕ?
ನಾ ಮಕ್ಕಳ ಆಪ್ರೇಷನ್ ಮಾಡಿಸ್ಕೊಂಡೀನಿ.
ಏಯ್
ಹೌದು, 180 ರೂಪಾಯಿ ಕಡಿಮೆ ಬಿದ್ದಿತ್ತು. ಡಾಕ್ಟರ್ ಕಡೆ ಹೋದ್ನಿ, ತೆಗೆದು ಬಿಡ್ರಿ ಅಂದ್ ನಾನು.
ಲೇ ಮಾನ್ಗೇಡಿ, ಇಟ್ಟು ಮಂದಿ ಮುಂದೆ ನಾಚಿಗೇಡಿ ಯಾರನ್ನು ಮಾತಾಡಕತ್ತಿಲ್ಲ.
ಅವು ಹೌದು, ಮತ್ತೆ ನಮ್ಗೆ ಇಲ್ಲ ಅಂದ್ಕೊಂಡು ನಾವು ಹೊಯ್ಕೊಳ್ಳೋರ.
ನೀನು ತುಳ ಹಾಕ್ತೀನಿ ಈಗ.
ಅವೇ ಈ ತಂಡ ಯಾವ್ದು ಅಂತ ತಿಳ್ಕೊಂಡಿ ನೀನು?
ಯಾವ್ದಿದು?
ಮಕ್ಕಳು ತಂಡಿದು.
ಮಕ್ಕಳ ತಂಡಿ
ಇವಾಗ ಮಕ್ಳು ಹುಟ್ಟುದು, ಅದಕ್ಕೆ ಕಟ್ ಮಾಡಿಸ್ಬಿಟ್ಟೆ.
ಅದ. ಹೇ ನೀನವನ ಮನಿ ಬಂದ್ ಬಟ್ಟೆ ಹಾಕೊಂಡು ಬರ್ವಾ.
ಮನಿಗೆ ಬಟ್ಟಿಯ ಅವಿ ಇನ್ನೂ ಬೇಕಾದ್ರೆ ಮನಿ ಎತ್ತಿ ಈ ಕಡೆ ಇಡ ಅಂತ ಹೇಳಿ ಇಡ್ತೀನಿ, ಆದ್ರೆ ಬಟ್ಟಿ ಮಾತ್ರ ಯಾಕೆ ಹಚ್ಬಾರ್ದು ನನಗೆ.
ಆ ಆ ಯಾಕ?
ಅವು ಏನ ನೀನು ಓದ್ತಾಗ ಇಷ್ಟಕ್ಕೊಂದು ಬಟ್ಟಿ ಕೊಡ್ತಿದ್ದಿ, ಇಟ ಇಟ ಸೋಪ್ ಕೊಡ್ತಿದ್ದಿ. ನಿನ್ನ ಲಂಗಾಕ ಬೇಕು 4 ಸೋಪು,
ಅದ್ರಾಗ ಹಚ್ಚಿ ಗಸ್ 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 ತಿಕ್ಕಬೇಕು.
ಎಲ್ಲಿ ಗಾಸ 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 ಇರ್ತೀನಿ.
ಹೇ ನೀನ ಆ ಲಂಗದಾಗ ಎಟ್ರ ಹೊಲಸು ಮಾಡ್ಕೊಂಡಿರ್ತೀರಿ, ಏನ್ ಮಾಡಿರ್ತೀರ ಅದ್ರಾಗ?
ಏಯ್ ಏನಾಗೈತೆ ನಿಮ್ಗ? ಅದ್ರಾಗ ಏನ್ ಮಾಡ್ತಾರ?
ಈ ಕಡೆ ಎಲ್ಲ ನಮ್ಮ ಮಂದಿ ಐತಿ,
ಈ ಕಡೆ ನಮ್ಮ ಮಂದಿ
ಈ ಕಡೆ ನಮ್ಮವ್ರು ಬರ್ತಾರೆ ಈಗ ಯಾರೀಗ.
ಏನು ಬರಂಗಿಲ್ಲ.
ನೀ ಹಾ
ಏನೈತಿ, ಕಸ ಮುಸುರಿ ಮಾಡಿ ಹಿಂಗ ತಗೊಂಡು ಓಯ್ ಹಿಂಗ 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 ನನ್ನ ನೋಡ್ಬೇಕ, ನೀನ್ ಬಿಡುತ್ತಾರ, ಯಾರು ನೋಡ್ಬಾರ್ದು.
ಕಸ ಕಸ ಮುಸ್ರಿ ಮಾಡ್ಬೇಕಾರೆ ಇಟ್ಟು ಹೊಲಸಾಕತ್ತೆ ಅದು.
ಹೌದಾ?
ಏನಿನ ನಾ ಬಟ್ಟಿ ಗಿಟ್ಟಿ ತೊಗೊಂಡು ಹೋಗಿದ್ನಿ ಹೊಳಿಗೆ ಒಗಿಬೇಕತ್ತಂದು ಹೆಣ್ಣು ಮಕ್ಕಳೆಲ್ಲ ಮಾತಾಡಕತ್ತಿದ್ರು.
ಹಾ,
ನಾ ಹೋದ ತಕ್ಷಣ ಏನು ವರ್ಣನೆ ಮಾಡ್ರ ನನ್ನ ಬಗ್ಗೆ ನೋಡು.
ಏನಂತ? ಯವ್ವ,
ಗಂಡ ಸಿಕ್ಕ್ರ ಗುಂಡು ನಂಗೆ ಸಿಗಬೇಕು, ಹೆಂಡತಿ ಸೇವೆ ಎಷ್ಟು ಮಾಡ್ತಾರ ಪುಣ್ಯಾತ್ಮ, ಎಲ್ಲ ಕೆಲಸ ಅವ ಮಾಡ್ತಾನ.
ಹೌದು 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 ಹೌದು. ನೋಡ,
ಸೀರೆ ಯಪ್ಪ ಹೆಂಡತಿ ಸೀರೆ ಯಾಕೆ ಬಂದ ನೋಡಿಲ್ಲ ನಮ್ಮ ಅಂತ.
ನನ್ನಿಂದ ಎಟ್ಟು ಹೊಗಳಿಸೋದಿ ನೋಡಿ ನೀವು ಊರಾಗ ಎಲ್ಲಾರ ಕಡೆಯಿಂದ.
ಹ್ಞೂ ಅದ ಹೊಗಳಿಕ್ ಮುಂದಿಲ್ಲ ಹಂಗ ಹೊಂಟಿದ್ದೆ.
ಹೌದೌದು.
ಬಾರಯ್ಯಪ್ಪ ಬಾರಯ್ಯ ಕಲ್ ಖಾಲಿ ಐತೆ ಅಂತಂದ್ರು. ಪಾಪ ಸೆಂಟ್ರ್ ಕಲ್ಲ ಬಿಟ್ಟು ಕೊಟ್ರು ನನಗೆ ಅವರು.
ಪಾಪ.
ಹ್ಞೂ ಎಲ್ಲ ಬಟ್ಟಿ ತೆಗದ್ಯಾ, ನಿನ್ನ ಲಂಗ ತಗೊಂಡು ನೀರಾಗಿ ಎದ್ದು ಹೊರಗೆ ತೆಗದ್ಯಾ, ನೀಲಿ ನೀರಿದ್ದೆಲ್ಲ ಹಳದಿ ಆಗಿಬಿಡ್ತು. ತಗೋ ಹೆಣ್ಣು ಮಕ್ಕಳು ಮೊದಲ ಸಿಟ್ಟಿಗೆ ಎದ್ದಿದ್ರು, ನೀ ಹೊಡಿ ನಾ ಹೊಡಿ ನಾ ಹೊಡಿ ನೀ ಹೊಡಿ ಅಂತ ಚಾಲೂ ಮಾಡ್ರ ಕಲ್ಯಾಣ ಕಾರ್ಯ. ಯಾಕವ ಪುರುಸತ್ರ ಮಾಡ್ರಿ ಅಂತಂದೆ. ಎಂಥ ಚಲೋ ನೀರಿದ್ದೆಲ್ಲ ಹಾಳು ಮಾಡಿದಲ್ಲ ಭಾಡ್ಯ ಅಂದ್ರೆ ಒದ್ದು ಕಳಿಸ್ಬೇಕ ನನ್ನ. ಅದ ಸಿಟ್ಟಿಗೆದ್ದು ಬೇರೆ ಕಲ್ಲು ತಗೊಂಡು ಹಿಂಗೆ ಮಾಡಿ ನಿನ್ನ ಮ್ಯಾಲೆ ಮಲಗಂಡು ಸಿಟ್ಟಿತ್ತಲ್ಲ ನನಗೆ, ಲಂಗದ ಮೇಲೆ ತಿರ್ಸ್ಕೊಂಡು ಹಿಂಗೆ ಹೊಡೆದ್ಯಾ. ಆ ಕಡೆ ಆ ಕಡೆ ಹೋತು, ಇಟ ಇಟ ಉಳೋತು ನನ್ನ ಕೈಯಾಗ ಅಂತ ತೊಗೊಂಬಂದಿನಿ. ಒಣ ಹಾಕಿನ ಒಣ ಹಾಕಿನ ಮ್ಯಾಲೆ.
ಲಂಗ ಹರ್ಕೊಂಬಂದ್ಯಾ?
ಹ್ಞೂ ಲಂಗ ಹರಿತಲ್ಲ ಅದು.
ಇರುದ ಒಂದ್ ಲಂಗ ಹರ್ಕೊಂಡ್ ಬಂದ್ರ ಏನ್ ಉಡ್ಲು?
ನೀ ಯಾಕೆ ವಿಚಾರ ಮಾಡ್ತಿ? ಇದು ನಿನ್ ಕೊಡ್ತೀನಿ.
ನನಗ ಅದು ಕೊಟ್ರ ನೀ ಏನ್ ಹಾಕೊಂಡ್ ಅಡ್ಡಾಡ್ತಿ?
ಹ್ಞೂ ಅದು ಕರಿನ. ಹಾಂ ಲಂಗೋಟಿ
ಅಪ್ಪ
ಹಿಂಗ ಹಿಂಗ ಹಾಕೋ ಅಡ್ಡಾಡಕತ್ ಬಿಡ್ತೀನಿ ನಾನು. ನೀ ಅವಾಗ ಓ ನನ್ನ ಗಂಡು ನೋಡಲಿ, ನನ್ನ ಗಂಡ ಎಂಥ ಡ್ರೆಸ್ ಹಾಕ್ಯಾನ ಎಂಥ ಡ್ರೆಸ್ ಹಾಕ್ಯಾನ.
ನಿನ್ ಹಿಂಗ ನೋಡಕ ಆಗವಲ್ದು, ನೀನ್ ಅದೊಂದು ಹಾಕೊಂಡಿಂದ ಎಲ್ಲಾ ಹೆಣ್ಮಕ್ಳ ಮೆಟ್ಟ ಮೆಟ್ಟ ಹಂಗ ಹೊಡಿತಾರ ಬಂದ್ ನೀನ್.
ಅವ್ರು ಯಾಕೆ ಹೊಡಿತಾರೆ ನನಗೆ?
ಆ
ನೋಡು ಇಂಥ ಡ್ರೆಸ್ ನಮ್ಮ ಊರಾಗ ಯಾವ ಹಾಕಿಲ್ಲ ಅಂತ ಬಿರುದು ಬಾವುಲಿಗಳು ಕೊಡ್ತಾರೆ ನನಗೆ.
ಬಿರು ಬಾವಲಿ ಕೊಡಲ್ಲ, ಓಡಾಡ್ಸಿ ಹೊಡಿತಾರ ನಿನ್ನ.
ಹಂಗಂದ್ರೆ ಏನು ಮಾಡೋಣ ನಾವಿ?
ಲೇ ಟಕ್ಳೆ, ನೀ ಇದ ಮಾತಾಡ್ತೇವ ಮನೆಗ್ ಬರ್ತೇವ ಇಲ್ಲ?
ಮತ್ತೇನಾಯ್ತು? ಮನೆಗೆ ಬರಲ್ಲ ಅವಿ.
ಯಾಕೆ ಬರಂಗಿಲ್ಲ?
ಏ ನನಗಲ್ಲಿ ಕೆಲಸ ಆಗೋದಿಲ್ಲ.
ಯಾಕೆ ಕೆಲ್ಸ ಆಗಲ್ಲ ನಿಮ್ಗ?
ನಾವಲ್ಯ
ಆಗಂಗಿಲ್ಲ, ನಾ ಕೇಳಂಗಿಲ್ಲ, ಬರ್ಬೇಕಾ?
ನಾವಲ್ಯ ನಾವಲ್ಯ ಸರ್ ಒಂದು 23 70.
ಇಟ್ಟಲ್ಲ ಮನಗಂಡ ಘೋಟ ಕೊಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ಡಿ ಹೆಣ್ಣದೆ ಅನ್ನೋದ ಡೌಟ.
ಇಟ್ಟಲ್ಲ ಮನಗಂಡ ಗೋಟ, ಕಟ್ಟಿದಿ ಪ್ರೀತಿಗೆ ರೇಟ. ಇಟ್ಟಲ್ಲ ಮನಗಂಡ ಗೋಟ, ನೀ ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತಿ, ಎಲ್ಲದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನ್ಸಾತಿ, ಎಲ್ಲದಿ ಅನ್ನೋದ ಡೌಟ. ಹಾವೇರಿ ಹುಡುಗಿ ನೀ ಬಾರಿ, ಬಾ ಅಂದಾಗ ಬರ್ತೈತಿ ಹಾರಿ. ಸಿಕ್ಕಾಗ ಅನ್ಕೊಂಡಿದ್ನ್ಯಾ ರೊಟ್ಟಿ, ಬಿತ್ತಂದ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ ಗಾಡಿ ಮಾರಿ, ಹೊಸ ತಂದನಿ ನಾನ ಬಾರಿ. ಯಾರನ್ನ ಕರ್ಕೊಂಡ ತಿರುಗಲಿ, ದೂರ ಆಗಿಯೇ ಬೆಂಗಳೂರ ಸೇರಿ. ಬೆಟ್ಟದ ಗೊಂಬೆಯಂತ ಎಲ್ಲ ಚಿತ್ತವಾದಿ ಎಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋನ. ಗಂಡನ ಮನೆಯಾಗ ನನ್ನ ನೆನಪ ಬಂದಾಗ ಒಮ್ಮೆರ ಹತ್ತೋಗಿ ಫೋನ. ನಗತಾರ ಊರನ ಮಂದಿ, ತಿರುಗುವುದ ನೋಡಿ ಸತಿ ಸಲ್ದಿ. ನಗತಾರ ಊರನ ಮಂದಿ, ತಿರುಗುವುದ ನೋಡಿ ಸತಿ ಸಲ್ದಿ. ಮದುವೆಯಾಗುವ ಹುರುಪಿನ್ಯಾಗ ಹತ್ಕೊಂಡು ಹೊಂಟೆಲ್ಲ ಮೆಹಂದಿ. ಲಾ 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 ಲಾ.